ನನ್ನ ಆತ್ಮೀಯ ಬಂಧುಗಳೇ, ಕರ್ನಾಟಕ ರಾಜ್ಯ ಭಲಗೈ ಸಮುದಾಯಗಳ ಒಕ್ಕೂಟದ ವತಿಯಿಂದ ಕಳೆದ 18ನೇ ತಾರೀಕು ಬೆಂಗಳೂರಿನ ವಸಂತನಗರದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಸಮುದಾಯದ, ನಮ್ಮ ಭಲಗೈ ಸಮುದಾಯದ ಎಲ್ಲ ಮುಖಂಡರುಗಳು ಕೂಡ ಜ್ಞಾನಪ್ರಕಾಶ್ ಸ್ವಾಮೀಜಿಯವರ ಅಧ್ಯಕ್ಷತೆಯಲ್ಲಿ ಸಭೆ ಸೇರಿ ಪ್ರತಿ ಜಿಲ್ಲೆಯಿಂದ ಬಂದಿದ್ದಂಥ ಎಲ್ಲ ಬುದ್ಧಿಜೀವಿಗಳು, ಚಿಂತಕರು, ವಿಚಾರವಂತರು ಎಲ್ಲರೂ ಸೇರಿ ಒಂದು ತೀರ್ಮಾನವನ್ನು ಮಾಡಿ, ಏನು ನಾಗಮೋಹನ್ ದಾಸ್ ವರದಿಯಲ್ಲಿ ಲೋಪ ಆಗಿದೆ ಅದರ ಬಗ್ಗೆ ವಿಸ್ತೃತವಾದಂಥ ಚರ್ಚೆಯನ್ನು ಮಾಡಿ ಸಮೀಕ್ಷೆಯ ಸಂದರ್ಭದಲ್ಲಿ ಬಹುಶಃ ಈ ಭಲಗೈ ಸಮುದಾಯಗಳು ಸಮೀಕ್ಷೆಗೆ ಒಳಪಡದೆ ಬಹಳಷ್ಟು ಅಂತರವನ್ನು ಕಾಯ್ದುಕೊಂಡಂಥದ್ದು ನಮಗೆ ಅನ್ಯಾಯ ಆಗಿರಲಿಕ್ಕೆ ಮೊದಲನೇ ಕಾರಣ ಅಂತಕ್ಕಂಥದ್ದು ಎಲ್ಲರೂ ಕೂಡ ಮನವರಿಕೆ ಮಾಡಿಕೊಂಡಂಥ ಒಂದು ಸಂದರ್ಭ. ನಂತರ ಅದು ಏನು ಅನ್ಯಾಯ ಆಗಿದೆ ಅದನ್ನು ಸರಿಪಡಿಸ್ಕೊಳ್ಬೇಕಾದ್ರೆ ಮತ್ತೊಂದು ಅವಕಾಶ ಇವತ್ತು ನಮಗೆ ಬಂದು ಒದಗಿದೆ. ಏನು ಹಿಂದುಳಿದ ವರ್ಗಗಳ ಸಮೀಕ್ಷೆಯನ್ನು ಸರ್ಕಾರ ಕೈಗೊಂಡಿದೆ. ಇದೇ ತಿಂಗಳು 22ನೇ ತಾರೀಕಿನಿಂದ 22/9/2025ರಿಂದ 7/10/2025ರವರೆಗೆ ರಾಜ್ಯದಲ್ಲಿ ಏನು ನಡೀತದೆ ಈ ಒಂದು ಸಮೀಕ್ಷೆ, ಇದರಲ್ಲಿ ಪ್ರತಿಯೊಬ್ಬರು ಕೂಡ ತಪ್ಪದೆ ಭಾಗವಹಿಸಿ, ಸಮೀಕ್ಷೆಯಲ್ಲಿ ಭಾಗವಹಿಸಿ ನಮ್ಮ ಜನಸಂಖ್ಯೆಯನ್ನು ಏನಿದೆ ನಿಖರವಾದಂಥ ಜನಸಂಖ್ಯೆಯನ್ನು ತೋರಿಸಬೇಕು ಅಂತಕ್ಕಂಥದ್ದು ಆ ಒಂದು ಸಭೆಯ ನಿರ್ಣಯ ಆಗಿತ್ತು. ಅದೇ ರೀತಿಯಾಗಿ ಇವತ್ತು ನಮ್ಮ ಈ ದಿನ ನಾವು ನಮ್ಮ ಮಳವಳ್ಳಿ ತಾಲೂಕಿನ ಎಲ್ಲ ನಮ್ಮ ಮುಖಂಡರುಗಳು ಸೇರಿ ಇವತ್ತು ನಾವಿಲ್ಲಿ ಚರ್ಚೆಯನ್ನು ಮಾಡಿದ್ದೇವೆ. ಮತ್ತು ನಮ್ಮ ಸಮೀಕ್ಷೆಯಲ್ಲಿ ಕಂಡು ಬಂದಂಥ ಜನಸಂಖ್ಯೆಯ ವ್ಯತ್ಯಾಸ ಏನಿದೆ ಅದಕ್ಕೆಲ್ಲ ನಾವೇ ಕಾರಣರು ಅಂತಕ್ಕಂಥದ್ದನ್ನು ಕೂಡ ನಾವು ಮನಸ್ಸು ಬಿಚ್ಚಿ ಎಲ್ಲರೂ ಕೂಡ ಮಾತನಾಡಿದ್ದೇವೆ. ಅದು ಮತ್ತೆ ಪರಿವರ್ತನೆ ಆಗಬಾರ್ದು, ಆ ನಿಟ್ಟಿನಲ್ಲಿ ಏನೇನು ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತೇಳಿ ನಾವು ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಅದರಂತೆ ನಮ್ಮ ರಾಜ್ಯ ಸಮಿತಿಯ ಆದೇಶ ಏನಿದೆ, ಇವತ್ತು ಯಾವ ರೀತಿಯಾಗಿ ನಾವು ಭರಿಸಬೇಕು ಅಂತಕ್ಕಂಥದ್ದನ್ನು ನಮಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದನ್ನು ನಾವಿವತ್ತು ಇಲ್ಲಿ ಚರ್ಚೆ ಮಾಡಿ ನಾವೆಲ್ಲರೂ ಕೂಡ ಒಪ್ಕೊಂಡಿದ್ದೇವೆ. ಜಾತಿಯ ಕಾಲಂ ಏನು ಬರ್ತದೆ, ಆ ಜಾತಿ ಕಾಲಮನ್ನು ಪರಿಶಿಷ್ಟ ಜಾತಿ ಅಂತಲೂ, ಉಪಜಾತಿಯನ್ನು ಹೊಲಯ ಅಂತಲೂ ಕೂಡ, ಮತ್ತು ಧರ್ಮದ ಕಾಲಂನಲ್ಲಿ ನಾವು ಬೌದ್ಧರು ಅಂತೇಳಿ ಬರೆಸ್ತಕ್ಕಂಥದ್ದು ಅಂತೇಳಿ ಚರ್ಚೆ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂಥ ಕನಸು, ಬಾಬಾ ಸಾಹೇಬರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ 75 ವರ್ಷಗಳ ಸಂದಿದ್ರೂ ಕೂಡ ಇನ್ನೂ ನಾವು ಅವರ ಆದೇಶವನ್ನು ಪಾಲನೆ ಮಾಡಿಲ್ಲ.
ಅವರು ಕೊಟ್ಟಂಥ ಸವಲತ್ತುಗಳನ್ನು ನಾವೆಲ್ಲರೂ ಕೂಡ ಅನುಭವಿಸಿ ಆನಂದ ಪಡ್ತಾ ಇದ್ದೀವಿ ಮತ್ತು ಮೈಮರ್ತಿದ್ದೀವಿ. ಅದನ್ನೆಲ್ಲ ಬಿಟ್ಟು ಇವತ್ತು ಏನು ನಾವು ಅವನತಿಗೆ ಕಾರಣವಾಗಿದೆ, ಈ ಕಾರಣವನ್ನು ಸರಿದೂಗಿಸ್ಕೊಳ್ಬೇಕಾದ್ರೆ ನಾವೆಲ್ಲರೂ ಕೂಡ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಬೇಕು ಅಂತಕ್ಕಂಥದ್ದು ಬಾಬಾ ಸಾಹೇಬ್ರ ಆಶಯ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ತೀರ್ಮಾನ ಮಾಡಿದ್ದೇವೆ. ನಾವು ಎಲ್ಲರೂ ಕೂಡ ಇಡೀ ಮಳವಳ್ಳಿ ತಾಲೂಕಿನ 70,000 ಏನು ಭಲಗೈ ಸಮುದಾಯ ಇವತ್ತು ಮಳವಳ್ಳಿ ತಾಲೂಕಿನಲ್ಲಿದೆ, ಅದು ಒಂದು ಕುಟುಂಬ ಕೂಡ ಇದು ಸಮೀಕ್ಷೆಯಿಂದ ಹೊರಗೆ ಉಳಿಬಾರದು ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಅದರಿಂದ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ನಮ್ಮ ಯುವಕ ಮಿತ್ರರು ಏನಿದ್ದಾರೆ, ಅವರು ವಿಚಾರವಂತರು ಏನಿದ್ದಾರೆ, ಸರ್ಕಾರಿ ನೌಕರರು ಏನಿದ್ದಾರೆ, ಮಹಿಳೆಯರು ಏನಿದ್ದಾರೆ, ಯುವಕರು ಏನಿದ್ದಾರೆ, ಎಲ್ಲರೂ ಕೂಡ ಜಾಗೃತಗೊಂಡು ಒಂದು ಹಸುಮಗು ಕೂಡ ಈ ಸಮೀಕ್ಷೆಯಿಂದ ತಪ್ಪಿಸ್ಕೊಳ್ಬಾರ್ದು. ಆ ರೀತಿಯಾಗಿ ಪ್ರತಿಯೊಬ್ಬರು ಸಮೀಕ್ಷೆಯಲ್ಲಿ ಒಳಗಾಗಿ ನಮ್ಮ ಜನಸಂಖ್ಯೆ, ನಿಖರವಾದ ಜನಸಂಖ್ಯೆಯನ್ನು ನಾವು ನಮೂದು ಮಾಡೋ ಮುಖಾಂತರ ನಮಗೆ ಏನು ಅನ್ಯಾಯ ಆಗಿದೆ ನಾಗಮೋಹನ್ ದಾಸ್ ವರದಿನಲ್ಲಿ, ಆ ಅನ್ಯಾಯವನ್ನು ನಾವು ಸರಿಪಡಿಸ್ಕೊಳ್ಳದೇ ಇದ್ದರೆ ಮುಂದಿನ ಜನಾಂಗ ತಲೆಮಾರು ಶಾಪಗ್ರಸ್ತರಾಗ್ತಾರೆ ಮತ್ತು ಜೀವಂತ ಸಮಾಧಿ ಆಗೋದ್ರಲ್ಲಿ ಎರಡು ಮಾತಿಲ್ಲ. ನಾವೆಲ್ಲರೂ ಕೂಡ ಶಾಪಗ್ರಸ್ತರಾಗ್ತೀವಿ, ಅವರ ಒಂದು ಶಾಪಕ್ಕೆ ನಾವೆಲ್ಲ ಗುರಿಯಾಗ್ತೀವಿ. ನಾವು ಬಾಬಾ ಸಾಹೇಬರ ಕನಸನ್ನು ನನಸು ಮಾಡಲೇಬೇಕಾಗಿದೆ ಅಂತಕ್ಕಂಥ ಮಾತನ್ನು ಇವತ್ತು ಹೇಳ್ತಾ ನಾವೆಲ್ಲರೂ ಕೂಡ ಪರಿಶಿಷ್ಟ ಜಾತಿ, ವಲಯ, ಬೌದ್ಧ ಧರ್ಮ ಅಂತಕ್ಕಂಥದ್ದನ್ನು ನಮೂದು ಮಾಡೋಣ ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಪ್ರಚಾರಕ್ಕೋಸ್ಕರ ನಾವೆಲ್ಲರೂ ಕೂಡ ಕರಪತ್ರವನ್ನು ರೆಡಿ ಮಾಡಿ ಪ್ರತಿ ಗ್ರಾಮಕ್ಕೂ ಕೂಡ ತಲುಪಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಎಲ್ಲರೂ ಜಾಗರೂಕರಾಗಿರ್ಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ಎಲ್ಲರ ಪರವಾಗಿ ಇವತ್ತು ನಾವು ಇಲ್ಲಿ ತಿಳಿಸ್ತಾ ಇದ್ದೇವೆ. ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.